ಹಾಯ್ ಎಲ್ಲರಿಗೂ. ನಾವು ಪನೊಲಿ ಬೈಲಿಗೆ ಹೊರಟಿದ್ದೇವೆ. ನಮ್ಮದೊಂದು ಅಗೇಲುಂಟು ಅಲ್ಲಿ ಕೊಡಲಿಕ್ಕೆ, ಹಾಗೆ ಕೊಟ್ಟು ಬರುವ ಅಂತೇಳಿ ನಾವಿಬ್ಬರು ಹೊರಟಿದ್ದೇವೆ. ಹೊರಟ್ವಿ ನಾವು. ತಲುಪುತ್ತಾ ಬಂದ್ವಿ ನಾವು ಪನೊಲಿ ಬೈಲಿಗೆ.
ಹಾಗೆ ಗಾಡಿ ಪಾರ್ಕ್ ಮಾಡಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗೆ ಹೋಗೋಕ್ಕೆ ಲೈನಿಗೆ ನಿಂತಿದ್ದೇವೆ ನಾವು. ತುಂಬ ರಶ್ ಇದೆ ನೋಡಿ. ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಲೈನ್ ಇದೆ, ಹಾಗೆ ಅಗೇಲಿಗೆ ಬೇರೆ ಕಡೆ ಲೈನ್ ನಿಂತಿದೆ. ಹಾಗೆ ಫುಲ್ಲು ಅಂದರೆ ತುಂಬ ಅಗೇಲಿತ್ತು ಅಂತ ಹೇಳಿದರು ಅಲ್ಲಿ. ದೇವಸ್ಥಾನದ ಒಳಗೆ ವಿಡಿಯೋ ಮಾಡುವ ಹಾಗೆ ಇಲ್ಲ, ಹಾಗೆ ನಾನು ವಿಡಿಯೋ ಮಾಡಲಿಲ್ಲ. ಹಾಗೆ ಅಗೇಲ್ ಪ್ರಸಾದ ನಮಗೆ ಸಿಕ್ಕಿತು. ಹಾಗೆ ನಾವು ಅಲ್ಲಿಂದ ಹೊರಟ್ವಿ.
ಪಣೋಲಿ ಬೈಲಿ ಕಲ್ಲುಟ್ಟೆಪ್ಪೆಂದು ಪ್ರಸಾದ ಇದು ನೋಡಿ.
ಹಾಗೆ ಸಂಜೆಯಿಂದ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಮಂಗಳೂರಲ್ಲಂತೂ ತುಂಬ ಮಳೆ ಬರ್ತಾ ಇದೆ. ಇದು ನಮ್ಮನೆ ನಾಯಿ ಚಿನ್ನು ಅಂತ. ನಮ್ಮನೇಲಿ ಎರಡು ನಾಯಿ ಇತ್ತು. ಒಂದು ನಾಯಿ ತೀರಿತು ಇತ್ತೀಚೆಗೆ, ಅದಕ್ಕೆ 11 ವರ್ಷ ಆಗಿತ್ತು. ಹಾಗೆ ಇದು ಒಂದೇ ಇರೋದು ಈಗ. ನೆಕ್ಸ್ಟ್ ಡೇಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಮನೆ ಹತ್ತಿರದ ಒಂದು ಮದುವೆ ರಿಸೆಪ್ಷನ್ಗೆ ಬಂದಿದ್ದೀನಿ. ಮದುವೆ ವೀಡಿಯೋನ ಇದಕ್ಕಿಂತ ಮುಂಚೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದೇ ಮದುವೆ ರಿಸೆಪ್ಷನ್ ಇವತ್ತು. ಹಾಗೆ ನಾನು ಮತ್ತು ಫ್ರೆಂಡ್ ಜೊತೆ ಬಂದಿದ್ದು. ನಾನು ಜಾಸ್ತಿ ವೀಡಿಯೋ ತೆಗೆಯೋಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿ ಒಂದು ನಾನು ಊಟ ಮಾಡಿ ಮನೆಗೆ ಬಂದ್ವಿ ನಾವು.
ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.